ಮಾಮು ಅಲ್ಲಿ ನೋಡ್ ಮಾಮು,
ನೋಡ್ ಮಾಮು ಸೂಪರು.
ಏಯ್ ನಿಂತ್ಕೋ. ಜಲಕ ತಕಲಾಜ ಜಲಕ ತಕಲಾಜ, ಏಕ್ ಬಾರ್ ಆಜಾ ಜಾ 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 ಜಾ, ಏಕ್ ಬಾರ್ ಆಜಾ ಜಾ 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 ಜಾ. ಲಿಂಗ ಮಾಲಿಂಗ.
ಹೋಗೋ ಮಂಗ.
ಆ
ಏಯ್ ಬಾಲಕ,
ಏಯ್ ಫಸ್ಟ್ ಸಾರಿ ಕೇಳೋ.
ಏನ ನನ್ ರೇಂಜಿಗೆ ಸಾರಿನಾ? ಆಟ ಆಡ್ತಾ ಇದ್ದೀನಿ, ಎಲ್ ಬೇಕಾದ್ರೂ ಓದಿತೀನಿ. ಬಾಲ್ ಕೊಡಲೇ.
ಗೋಲ್ ಬಿಟ್ಟು ಎಲ್ಲೆಲ್ಲ ಹೊಡೆದಕ್ಕೆ ಮಮ್ಮ, ನಿನ್ನ ಆಟ ಅನ್ನಪೂರ್ಣ ಅಟ್ಟ ಆಗಿರೋದು. ಹಾ
ಓಹೋ, ನಿಮ್ದೇನ್ ಕಿಲಾಡಿ ಆಟನಾ?
ಆಟ ಆಡಿಸ್ಕೊಂಡ್ ಬೀಳಿಸ್ಕೊಂಡು ಉರುಳಿಸ್ಕೊಂಡು ಅಟ್ಟ ಆಡಿಸ್ಕೊಂಡು ಅಡ್ಡ ಬಂದವ್ರ ಕಣ್ ತಪ್ಸಿ ಗೋಲ್ ಹೊಡಿಯೋದೆ ಗಂಡಸ್ತನದ ಆಟ. ನಾನ್ ಆಡೋದು. ಹಠಕ್ಕೆ ಚಟಕ್ಕೆ ಜಿದ್ದಿಗ್ ಬಿದ್ದು ಕಾಲ್ ಕೊಟ್ಟು ಡಿಚ್ಚಿ ಹೊಡೆದು ಗೋಲ್ ಬಿಟ್ಟು ಎಲ್ಲೆಲ್ಲ ಹೊಡಿತಲ್ಲ ನಿನ್ನ ಆಟ.
ಆ.
ಏಯ್ ಯಾವ
ಏಯ್, ಆಟ ಜಿದ್ದು ಕಾಲಿನ ಲೆವೆಲ್ನಲ್ಲೇ ಇರ್ಲಿ, ಕೈವರೆಗೂ ತರಬೇಡ.
ಯಾಕೆ ಕೈಯಲ್ಲಿ ತಾಕತ್ತಿಲ್ವಾ?
ಏಯ್, ಕಾಲಲ್ಲಿ ಹೊಡೆಯೋ ಏಟ್ಗೆ ದಿಕ್ಕೆಟ್ ಹೋಗಿದ್ದೀರಾ, ಕೈ ಎತ್ತಿದ್ರೆ ತಿಕ್ಕಾ ಪಾಲಾಗ್ ಹೋಗ್ತೀರಾ.
ಬೇಜಾನ್ ಉರಿಸ್ತಾ ಇದೀಯಾ, ಬಾಡಿ ಸ್ಕ್ರಾಪ್ ಆಗೋಗುತ್ತೆ.
ಘಟ ಗಟ್ಟಿಗಿದ್ದು ಹಠ ನೆಟ್ಟಿಗಿದ್ರೆ ಯಾವನು ಏನು ಮಾಡ್ಕೊಳಕ್ಕಾಗಲ್ಲ. ಬನ್ರೋ.
ಏಯ್ ನಿಂಗ್ ಮೀಟ್ರಿಲ್ಲ ಅಂತ ಗೊತ್ತಾಯ್ತು, ವಾಗ
ಬೊಗಳು ನಾಯಿಗೆ ಕಲ್ಲು ಹೊಡಿತಾ ನಿಂತ್ಕೊಂಡ್ರೆ ಗುರಿ ಮುಟ್ಟಕ್ಕಾಗತ್ತೇನ್ರೋ? ಬಿಸ್ಕೆಟ್ ಹಾಕ್ತಾ ಹೋಗ್ತಾ ಇರ್ಬೇಕು. ಬನ್ರೋ.
ನಿಂತ್ಕೊಳ್ಳಲ್ಲ. ಏಯ್ ಯಾವನ್ಗೋ ಹೇಳ್ತಾ ಇದ್ಯಾ?
ಕಲ್ಲಲ್ಲಿ ಹೊಡಿಬಾರ್ದು ಅಂತ ಅನ್ಕೊಂಡೆ, ಈಗ ಬೀಸ್ಲೇಬೇಕು. ಏಯ್ ಹಾಕ್ರೋ.
ಬಿಡ್ರ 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 ಬಿಡ, ಏನ್ರ ಮಾಡ್ತಾ ಇದ್ದೀರಾ? ಏಯ್, ನಿಮಗ್ ಕೋಪ ಇತ್ತು ಅಂತಂದ್ರೆ ಬಾಲ್ ಮೇಲೆ ತೋರಿಸ್ರು, ಅದು ಬಿಟ್ಟು ಜಗಳ ಆಡ್ತೀರಾ? ಏಯ್ ಹೋಗ್ರ ಹೋಗ್ರ ಹೋಗ ಹೋಗ ಹೋಗ. ಕೆಲ್ಸಕ್ ಬರ್ದೇ ಇರೋ ಯೂಸ್ಲೆಸ್ ಫೆಲೋ.
ಕ್ಯಾಪ್ಟನ್ಸಿ ಇರೋದು ಕೈಯಲ್ಲಲ್ಲ, ಕಾಲಲ್ಲಿ. ಹಲೋ, ಹೇಳ್ರಿ ದಿಲ್ ಪಸಂದ್. ಎನಿವೇಸ್, ನನ್ನ ನೆನ್ಸ್ಕೊಂಡಿದ್ದಕ್ಕೆ ತುಂಬಾ thanks.
ನನಗೆ ನಿನ್ thanks ಬೇಡ, ನನ್ ಡಿವಿಡಿನೇ ಬೇಕು. ನಿನ್ ಡಿವಿಡಿ ನನ್ ಹತ್ರ ಇದೆ, ಎಕ್ಸ್ಚೇಂಜ್ ಮಾಡ್ಕೋ.
ನೋಡ್ರಿ, ನನ್ನ ಡಿ ವಿ ಡಿ ನಿಮ್ಮ ಹತ್ರ ಬರ್ಬೇಕು, ನಿಮ್ಮ ಡಿ ವಿ ಡಿ ನನ್ನ ಹತ್ರ ಬರ್ಬೇಕು ಅಂದ್ರೆ ಸದ್ಯದಲ್ಲೇ ನಮ್ಮಿಬ್ಬರಿಗೂ ಏನೋ ಆಗತ್ತೆ ಕಣ್ರಿ.
ಏನು ಏನಾಗುತ್ತೆ?
ಅದು ಕ್ಲೈಮ್ಯಾಕ್ಸ್ ಅಲ್ಲಿ ಗೊತ್ತಾಗತ್ತೆ ಬಿಡಿ.
ಇದ್ಯಾಕೋ ಜಾಸ್ತಿ ಆಯ್ತು.
ಕಡಿಮೆ ಮಾಡ್ಕೊಂಡು ನಂಗೆ ಅಭ್ಯಾಸನೇ ಇಲ್ವಲ್ಲ. ಅಷ್ಟಕ್ಕೂ ನೀವು ಕಳ್ಕೊಂಡಿರೋದು ಬರೀ ಒಂದು ಡಿ ವಿ ಡಿ ಮಾತ್ರ. ಆದ್ರೆ ನಾನು ನನ್ನ ಡಿ ವಿ ಡಿ ಜೊತೆ ನನ್ನ ಹಾರ್ಟು ಕಳೆದು ಹೋಗಿದೆ ಕಣ್ರಿ.
This is too much. ಒಳ್ಳೆ ಮಾತಲ್ಲಿ ನನ್ ಡಿವಿಡಿ ಕೊಡ್ತೀಯೋ ಇಲ್ವೋ?
ಅಫ್ಕೋರ್ಸ್, ಕೊಟ್ಟು ತಗೊಂಡ್ರೆ ತಾನೇ ಬಿಸ್ನೆಸ್ ಆಗೋದು. ಹ್ಮ್, ಒಂದ್ ಕೆಲಸ ಮಾಡಿ, ನಿಮ್ಮ ಹತ್ರ ಇರೋ ನನ್ನ ಹಾರ್ಟ್ ತಂದ್ಕೊಟ್ಬಿಡಿ, ನಿಮ್ ಡಿ ವಿ ಡಿ ತಗೊಂಡು ಹೋಗಿ.
ಯೂ, ಅದ್ ಹೇಗ್ ತಗೋಬೇಕು ಅಂತ ನನಗ್ ಗೊತ್ತು.
ಏನ್ ಬೇಕಜ್ಜಿ?
ಥೂ ಅನೀಶ್ ಮುಂಡೆದೆ, ದೇವ್ರ ಪಿಕ್ಚರ್ ತಗೊಂಡ್ ಬಾ ಅಂತ ನಮ್ಮ ಯಜಮಾನ್ರು ನನ್ನ ಮೊಮ್ಮಗನ ಕಳಿಸಿದ್ರೆ ಇಂಥ ಅನಿಷ್ಠಾನ ಕಳ್ಸೋದ್ ನೀನು.
ಅಜಯ್, ಮುದುಕರು ನೋಡೋ ದೇವರ ಸಿನಿಮಾ ಅಂತ ನಿನ್ನ ಮೊಮ್ಮಗ ಹೇಳ್ಬೇಕಾಗಿತ್ತು.
ಥೂ, ಯಾವ ಗಳಿಗೆಯಲ್ಲಿ ಕೊಟ್ಟ ಈ ಹಾಳದನ್ನ? ಶಂಕರಾಭರಣಂ ಸೋಮಯಾಜುಲು ತರ ಇದ್ದ ನನ್ನ ಗಂಡ ಈಗ ಬ್ರೂಸ್ಲಿ ತರ ಆಡ್ತಿದ್ದಾನೆ. ಒಂದು ವಾರದಿಂದ ನಿದ್ರೆ ಮಾಡಕ್ ಬಿಟ್ಟಿಲ್ವಲ್ಲೋ.
ಆ ಬಾಡಿ ನೋಡಿದ್ರೆ ಮಠಕ್ಕೊಂದ್ ಕಾಲು, ಮಸಣಕ್ಕೊಂದ್ ಕಾಲು, ಅದು ಒಂದು ವಾರ.
ಏಯ್, ಏನೋ ಗೊಣಗ್ತಾ ಇದೆಯಾ ದರಿದ್ರ ಮುಂಡೆದೆ, ಅನೀಶ್ ಮುಂಡೆದೆ.
ಅಯ್ಯೋ ಅಯ್ಯ ಅಯ್ಯೋ, ಏ ಅಜಯ್, ಡಿವಿಡಿ ತಗೊಂಡು ಒಂದು ವಾರ ಆಯ್ತು, ಕಾಸಲ್ಲೇ?
ಏನೋ ಕಾಸು ಗೀಸು ಕೇಳಿದ್ರೆ ಎಕ್ಕಡ ಮುರಿದೋಗುತ್ತೆ ನನ್ನ ಮಗನೇ.
ಅದೇನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಅವನ್ ನಂಬರ್ ನಿನಗೆ ಕೊಟ್ಟಿದ್ದೀನಿ. ಸಾಯಂಕಾಲದೊಳಗೆ ನನ್ ಡಿವಿಡಿ ನಂಗ್ ಬೇಕು ಅಷ್ಟೇ.
ಹಲೋ, ಹೇಳಿ ಸರ್.
ಅಷ್ಟೆಲ್ಲ ಮರ್ಯಾದೆ ಬೇಡ ಮರಿ. ನೋಡೋ, ನೀನಾಗಿ ನೀನೇ ನಗನಗ್ತಾ ಬಂದು ಡಿ ವಿ ಡಿ ಕೊಟ್ಬಿಡು, ಇಲ್ಲ ಅಂದ್ರೆ ಆ ಡಿ ವಿ ಡಿ ಜೊತೆ ನಿನ್ನ ಬಾಡಿನೂ ಸ್ಕ್ರಾಪ್ ಮಾಡ್ಬಿಡ್ತೀನಿ.
ಅಷ್ಟೊಂದು ಮೀಟ್ರಾ ನಿನಗೆ?
ಎಲ್ಲಿದೆ ಹೇಳು, ಹೇಳೋ ಮಗನೇ.
ನಾನಾ ಸರ್? ಇಲ್ಲೇ ಫುಟ್ಬಾಲ್ ಗ್ರೌಂಡ್ ಹತ್ರ ಹೋಗ್ತಾ ಇದ್ದೀನಿ, ಬರ್ತೀರಾ ಸರ್?
ಏಯ್, ಅಲ್ಲೇ ಇರೋ, ಇನ್ನು ಹತ್ತು ನಿಮಿಷದಲ್ಲಿ ನಾನೇ ಅಲ್ಲಿಗೆ ಬಂದು ಫುಟ್ಬಾಲ್ ಆಡ್ಬಿಡ್ತೀನಿ. ಕಂಡೋರ್ ಮನೆ ಹೆಣ್ಮಕ್ಳು ಡಿ ವಿ ಡಿ ನಿಮಗೆ ಯಾಕೆ ಬಾಸ್ ಕೊಟ್ಟು ಬಿಡಬಾರ್ದ?
ಇಷ್ಟೊತ್ತು ಕೊಟ್ಟನಲ್ಲಪ್ಪ.
ನನಗಲ್ಲ ಬಾಸ್, ಆ ಹುಡುಗಿಗೆ. ಬಾಸ್ ಅವಳೇ.
ಹ್ಮ್,
ಹೇಳಿ ಮೇಡಮ್.
ಎಲ್ರಿ ನನ್ ಡಿವಿಡಿ?
ಹುಡುಗ ಸಿಕ್ಕಿದಾನೆ, ಕೊಟ್ಬಿಡ್ತಾನೆ. ಲೋ ಮಗ, ಕೊಟ್ಬಿಡು.
ಅದ್ ಹ್ಯಾಕ್ ಕೊಡಕ್ಕಾಗತ್ತೆ ಸರ್? ನನ್ನ ಲವರ್ ಡಿ ವಿ ಡಿ ನನ್ನ ಹತ್ರ ಇರಬಾರ್ದಾ?
ವಾಟ್?
ಎಷ್ಟು ಡೀಪ್ ಆಗಿ ಲವ್ ಮಾಡ್ತಾ ಇದೀವಿ ಗೊತ್ತಾ? ಸಿಂಬಾಲಿಕ್ ಆಗಿ ಹಾರ್ಟ್ ಬದಲು ಡಿ ವಿ ಡಿ ಎಕ್ಸ್ಚೇಂಜ್ ಮಾಡಿದೀವಿ ಅಷ್ಟೇ. ಇವಾಗ ಇದ್ದಕ್ಕಿದ್ದ ಹಾಗೆ ವಾಪಸ್ ಕೊಟ್ಬಿಡು ಅಂದ್ರೆ ಹೇಗ್ ಕೊಡಕ್ಕಾಗತ್ತೆ?
ಏನು ಆ ಹುಡುಗಿಗೆ ಇಷ್ಟ ಇಲ್ಲ ಅನ್ಸುತ್ತೆ.
ಹ್ಮ್, ಹಾಗಲ್ಲ ಮಗ, ಮೊನ್ನೆ ಪಬ್ಲಿಕ್ ಅಲ್ಲಿ ಕಿಸ್ ಕೊಡು ಅಂದ್ಲು. ಹಣೆಗೋ ಕೆನೆಗೋ ಆಗಿದ್ರೆ ನಾನೇ ಟ್ರೈ ಮಾಡ್ತಿದ್ದೆ. ಡೈರೆಕ್ಟ್ ಆಗಿ ಲಿಪ್ ಟು ಲಿಪ್ಪೆ ಕೇಳ್ತಾಳೆ. ಪಬ್ಲಿಕ್ ಅಲ್ಲಿ ಹುಡುಗರು ಕೊಟ್ರೆ ಚೆನ್ನಾಗಿರಲ್ಲ, ಮೊದ್ಲು ನೀನ್ ಕೊಡು ಆಮೇಲೆ ನಾನು ಕೊಡ್ತೀನಿ ಅಂದೆ. ತಪ್ಪಾ?
ನಮ್ ತಾಯಿನ ತಪ್ಪಲ್ಲ ಗುರು, ಅವಳೇ ಮೊದಲು ಕೊಡಬೇಕು.
ಮತ್ ಕೇಳ್ ಕೊಡ್ಸು.
ಹಲೋ ಮೇಡಮ್, ಏನೋ ನಮ್ಮ ಹುಡುಗ ಆಸೆಯಿಂದ ಕೇಳ್ತಾ ಇದ್ದಾನೆ, ನೀವೇ ಮೊದಲು ಕೊಡಬಾರ್ದಾ?
ಏನ್ರಿ ಆಸೆ? ನಮ್ದು ಆಸೆನೆ. ಬೇಕಾದ್ರೆ ಮೊದ್ಲು ಅವ್ನ್ ಬಂದ್ ನಂಗ್ ಕೊಟ್ಟು ಆಮೇಲೆ ನನ್ ಹತ್ರ ತಗೊಳ್ಳಿ.
ಲೇಡೀಸ್ ಫಸ್ಟ್ ಅಲ್ವಾ?
ನೋ ವೇ, ಅವನೇ ಬಂದು ಮೊದ್ಲು ಕೊಡ್ಬೇಕು. ಅವ್ನ್ ಕೊಡ್ಲಿಲ್ಲ ಅಂದ್ರೆ ಹೇಗಾದ್ರೂ ಸರಿ ನೀವೇ ಬಂದ್ ಕೊಡ್ಬೇಕು. Mind it.
ಏನಂತೆ?
ಏನಿಲ್ವಂತೆ, ಕೊಡಲ್ವಂತೆ.
ಓ, ನಾನು ಕೊಡಲ್ಲಪ್ಪ.
ಹಲೋ ದಿಲ್ ಪಸಂದ್, ಇಷ್ಟೊತ್ತಲ್ಲಿ ನಾನು ನೆನ್ಸ್ಕೊಂಡಿದ್ದಕ್ಕೆ ತುಂಬಾ thanks.
ನಾಳೆ ನೀನ್ ನನ್ನ ಮೀಟ್ ಮಾಡ್ಬೇಕು ವಿತ್ ಡಿವಿಡಿ, ಓಕೆ?
ನಿಂತ್ಕಳ, ನಿಂತ್ಕೊ ಅನ್ನಲ್ಲ. ನನ್ ಜೊತೆ ಶಾಪಿಂಗ್ ಬಂದಿದ್ಯಾ, ಪಾರ್ಕಲ್ಲಿ ಸುತ್ತಿದ್ಯಾ, ಹೋಟ್ಲಿಗೆ ಬಂದಿದ್ಯಾ, ಡಿಸ್ಕೋತೆಕ್ಕು ಪಿಕ್ಚರು ಪಿಕ್ನಿಕ್ ಎಲ್ಲ ಕಡೆಗೂ ಬಂದಿದ್ಯಾ. ಇಷ್ಟೆಲ್ಲ ಮಾಡಿ ಈಗ ನಂದು ಲವ್ ಅಲ್ಲ ಬರೀ ಫ್ರೆಂಡ್ಶಿಪ್ ಅಂತಿದ್ಯಾ? ಆ ಅದೆಲ್ಲ ನಂಗೆ ಗೊತ್ತಿಲ್ಲ. ನೀ ನನ್ ಲವ್ ಮಾಡ್ಲೇಬೇಕು, ಇಲ್ಲ ಅಂದ್ರೆ.
ಏಯ್, ಆಸಿಡ್ ಹಾಕ್ಬಿಡ್ತೀಯಾ ಅಲ್ವಾ? ಹಾಕೋ ಹಾಕೋ. ಎಷ್ಟ್ ದಿನದಿಂದ ನೋಡ್ತಿದ್ಯಾ ಇವಳನ್ನ?
ಒಂದ್ ತಿಂಗಳಿಂದ ಕಣ ಇವಳಿಗೋಸ್ಕರ ಏನೇನೆಲ್ಲ ಕಲ್ಕೊಂಡು ಪಾಗಲಾಗಿದ್ದೀನಿ. ಇವಾಗ ನೋಡಿದ್ರೆ ಅವಳು ನಂದು ಲವ್ ಎಲ್ಲ ಬರೀ ಫ್ರೆಂಡ್ಶಿಪ್ ಅಂತಾಳೆ.
ಹಾ, ಅದಕ್ಕೆ ಆಸಿಡ್ ಹಾಕ್ಬಿಡ್ತೀಯಾ? ಹೋಗ್ಲಿ, ಆಸಿಡ್ ಹಾಕಿದ್ಮೇಲೆ ಇವಳ ಮೇಲೆ ಲವ್ ಉಳ್ಕೊಂಡಿರ್ತೇನೋ? ಥೂ, ನಿನ್ನಂಥವ್ರು ಇರೋದಕ್ಕೇನೆ ಹುಡುಗಿರಿಗೆ ಲವ್ ಅನ್ನೋ ಪದದ ಮೇಲೆ ನಂಬಿಕೆನೆ ಹೋಗಿರೋದು. ಅಷ್ಟಕ್ಕೂ ನೀನು ಫ್ರೆಂಡ್ಶಿಪ್ ಸ್ಟೇಜಿಂದ ಈಗ ಲವ್ ಸ್ಟೇಜಿಗೆ ಬಂದಿದ್ಯಾ. ಅವಳಿನ್ನು ಫ್ರೆಂಡ್ಶಿಪ್ ಸ್ಟೇಜಲ್ಲೇ ಇದ್ದಾಳೆ. ಲವ್ ಸ್ಟೇಜಿಗೆ ಬರೋರ್ಗು ಟೈಮ್ ಕೊಡು. ಬರ್ಲಿಲ್ವಾ ಬಿಟ್ಟು ಹಾಕು. ನಿನ್ ಲವ್ ಜೆನ್ಯೂನ್ ಆಗಿದ್ರೆ ಅವಳು ನಿನ್ ಹತ್ರ ಬಂದೇ ಬರ್ತಾಳೆ.
ಏ ಏನು ಅಷ್ಟೊತ್ತಿಂದ ಆವಾಜ್ ಹಾಕ್ತಾನೆ ಇದೀಯಾ?
ಓಹೋ, ಇಲ್ಲಿ ಸ್ವಿಚ್ ಆನ್ ಮಾಡಿದ್ರೆ ಅಲ್ಲಿ ಲೈಟ್ ಆನ್ ಆಗತ್ತಾ? ನಿಮಗೂ ಒಂದು ಮಾತು ಕೇಳ್ತೀನಿರ್ರಿ. ಏನಂದ್ರಿ ನೀವು? ಇಷ್ಟೆಲ್ಲ ಮಾಡಿದ್ದು ಬರೀ ಫ್ರೆಂಡ್ಶಿಪ್ ಇಂದಾನಾ? ನಿಮ್ಮಂಥವ್ರು ಇರೋದ್ರಿಂದಾನೇ ಕಾಫಿ ಶಾಪಲ್ಲಿ ಶುರುವಾಗೋ ಲವ್ ವೈನ್ ಶಾಪಲ್ಲಿ ಎಂಡ್ ಆಗೋದು. ನಿಮ್ಮ ಶೋಕಿಗೋಸ್ಕರ ಇಂಥ ಹುಡುಗರನ್ನ ಯಾಕ್ರೆ ಹಾಳು ಮಾಡ್ತೀರಾ? ನೀವು ಕೈ ಹಿಡಿಯೋದನ್ನ ನೆಚ್ಕೊಂಡು ಇಂಥ ಹುಡುಗರೆಲ್ಲ ಹಾರ್ಟು, ಬ್ರೈನು, ಕಿಡ್ನಿ ಎಲ್ಲ ಡ್ಯಾಮೇಜ್ ಮಾಡ್ಕೊಂಡು ಹಾಳಾಗಿ ಹೋಗ್ತಾರೆ. ಹಾಳಾಗೋವರ್ಗು ಜೊತೆಗಿದ್ದು ಎಕ್ಕುಟ್ಟು ಹೋದ್ಮೇಲೆ ಕೈ ಕೊಟ್ಟು ಹೋಗೋದು ಯಾವ ನ್ಯಾಯ ರೀ ಇದು? ಒಳ್ಳೆ ಹುಡುಗರಿಗೆ ಕೈ ಕೊಡೋ ಬದಲು ಮನ್ಸ್ ಕೊಟ್ಟು ನೋಡಿ, ನಿಮ್ ಲೈಫ್ನ ಹೇಗ್ ಬಂಗಾರ ಮಾಡ್ತಾರವ್ರು. ಬಟ್ ಅದು ನಿಮಗ್ ಬೇಕಾಗೇ ಇಲ್ಲ ಅಲ್ವಾ? ನಿಮ್ದು ಬರೀ ಫ್ರೆಂಡ್ಶಿಪ್ಪೇ ಆಗಿದ್ರೆ ಅದನ್ನ ಮೊದಲೇ ಯಾಕ್ರಿ ಹೇಳಿಲ್ಲ? ಇವು ನನಗೆ ಸೂಟ್ ಆಗ್ತಾನೋ ಇಲ್ವೋ ಅಂತ ಟೆಸ್ಟ್ ಮಾಡೋದಕ್ಕೆ ಹುಡುಗ್ರೇನ್ ಟೆಸ್ಟ್ ಡ್ರೈವ್ ವೆಹಿಕಲ್ಗಳ?
ರಾಹುಲ್ ಪ್ಲೀಸ್, ನನ್ ಬೇಕಾದ್ರೆ ಏನಾದ್ರು ಅನ್ನು, ನಮ್ಮ ಹುಡುಗಿಗೆ ಮಾತ್ರ ಏನು ಅನ್ಬೇಡ.
ಬಾ ಶಶಿ ಹೋಗೋಣ, ಇವನ ಹತ್ರ ಏನ್ ಮಾತು, ಬಾ.
ಮಗ thanks ಕಣ, ಬೇಜಾರ್ ಮಾಡ್ಕೋಬೇಡ, ನಾನು ಹೋಗ್ಬೇಕು, ಬಾಯ್.
ತಗೊಳಪ್ಪ, ಏನ್ ಕೆಟ್ಟ ಜನರಪ್ಪ ಇವರು. ಇವ್ರು ಇವ್ರು ಒಳಗಿರೋ ಪ್ರೀತಿನ ಆಚೆ ತರ್ಸಕ್ ಬಂದಿದ್ದಕ್ಕೆ ನಾನೇ ಥರ್ಡ್ ಪರ್ಸನ್ ಆಗ್ಬಿಟ್ಟ? ಛೇ, ಹ್ಮ್, ಇವ್ರ ತರ ಎಲ್ಲ ಮಾಡಬಾರ್ದು. ಇವಾಗ ನಾನು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ. ಇವತ್ತಲ್ಲ ನಾಳೆ ಪ್ರಪೋಸ್ ಮಾಡ್ತೀನಿ. ಅವಳು ಒಪ್ಕೊಂಡ್ರೆ ದಿಲ್ ಪಸಂದ್, ಒಪ್ಕೊಳ್ಳಿಲ್ವಾ ಮನ್ ಪಸಂದ್. ಏನಂತೀರಿ? ದಿಲ್ ಪಸಂದ್ ರೀ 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 ನಿಂತ್ಕೊಳ್ರಿ. ಹಲೋ ರೀ, ನಿಮ್ ಡಿ ವಿ ಡಿ ಮತ್ ನಂದು ನನ್ನ ಹಾರ್ಟು?
ಬೇಡ, ನನ್ನ ಹತ್ರನೇ ಇರ್ಲಿ, ಅದು ನನ್ನ ಹತ್ರನೇ ಇರ್ಲಿ.
ಬೇಡ ನೋಡು, ಬೇಡ್ವೆ ಬೇಡ ಸರ್ಸು,
ಲೇಟಾಗಿ ಬರ್ತೀಯೇನೆ ನೀನು? ಆ ಮನೆಯಿಂದ ಆಚೆ ಕಾಲಿಡ್ತೀಯ? ದೀಪ ಹಚ್ಚಕ್ ಮುಂಚೆ ಮನೆಗ್ ಸೇರ್ಕೊ ಅಂತ ಎಷ್ಟ್ ಸಲ ಹೇಳಿಲ್ಲ ನಿನಗೆ? ಆ
ಬೇಡ ನೋಡು, ಬೇಡ ಸರ್ಸು. ಕಿತ್ತೋಗಿರೋ ಲಾಂಡ್ಲೆನ್ ತರ ಹಾಡಿದ್ದ ಹಾಡ್ತೀಯಲೆ, ಹೊಸ ರಿಂಗ್ಟೋನ್ ಇದ್ರೆ ಹೇಳೆ.
ಹೊಸ ರಿಂಗ್ ಟೋನ್ ಬೇಕಾ? ಕೊಡ್ತೀನಿ ತಗೋ, ತಗೊಳೆ ತಗೋ.
ಆವ್ ಅಮ್ಮ ಸರ್ಸು, ಇದೇ ರೀತಿ ಹೊಡಿತಾ ಇದ್ರೆ ಹೊಸ ರುಚಿಗೆ ಹೆಲ್ಪ್ ಮಾಡಲ್ಲ ಅಷ್ಟೇ.
ಆ
ಮೌ ಬರ್ಲಿಲ್ಲ ಅಂದ್ರೆ ಭರತನಾಟ್ಯ ಆಡ್ತೀಯ, ಬಂದ್ರೆ ಯಕ್ಷಗಾನ ಆಡ್ತೀಯ, ಏನಮ್ಮ ನಿಂದು?
ಅಷ್ಟೇ ಯಾಕೋ ತಾಂಡವನು ಆಡ್ತೀನಿ. ಮೊದಲು ನಿನಗ್ ನಾಲ್ಕು ಬಾರಿಸ್ತೀನಿ, ಅವಳನ್ನ ವಹಿಸ್ಕೊಂಡ್ ಮಾತಾಡ್ತೀಯ.
ಅಮ್ಮ
ಏನೋ ಮಕ್ಕಳು ಅಂತ ಸದರ ಕೊಟ್ರೆ ಅತಿ ಆಯ್ತು ನಿಮ್ದು. ಇನ್ನೊಂದ್ ದಿನ ಯಾರು ಲೇಟಾಗಿ ಬರ್ಬೇಕಂತೆ ಇಬ್ಬರನ್ನೂ ಮನೆಗ್ ಸೇರ್ಸಲ್ಲ. ಆ
ಏ ಸುಮ್ನೆ ರಮ, ಮಾತಿಗೆ ಮುಂಚೆ ನಮ್ಗೆ ಬೈತಿಯಲ್ಲ. ಅಪ್ಪ ಯಾವತ್ತು ಲೇಟಾಗೆ ಬಂದಿಲ್ವಾ? ಅವ್ರಿಗೆ ಯಾವತ್ತಾದ್ರೂ ಈ ತರ ರೋಪ್ ಹಾಕಿದ್ಯಾ? ಹಾ
ಹಾ ಕೇಳೋಣ, ಒಂದೇ ಮನೇಲಿ ಇದೀವಿ ಅಂದ್ಮೇಲೆ ಎಲ್ರಿಗೂ ಒಂದೇ ನ್ಯಾಯ ಇರ್ಬೇಕು. ಅಪ್ಪಂಗ್ ಜೋರ್ ಮಾಡೋ ಧೈರ್ಯ ಇಲ್ಲ, ಸುಮ್ನೆ ನಮ್ಮುಂದೆ ಕೋಲಾಟ ಆಡ್ತಾಳೆ.
ಏನೇ ಹೇಳ್ತಿದ್ಯಾ ನೀನು? ಹೊತ್ತಿಲ್ಲದ ಹೊತ್ತಿಗೆ ಮನೆಗ್ ಬಂದ್ರೆ ನಿಮ್ಮಪ್ಪ ಸುಬ್ರಹ್ಮಣ್ಯ ಅಲ್ಲ, ಅವರಪ್ಪ ಪರಮೇಶ್ ಬಂದ್ರು ಬೈಯೋದೆ. ನಾನ್ ಯಾರನ್ನು ಕೇರ್ ಮಾಡಲ್ಲ. ಏನ್ ಅನ್ಕೊಂಡಿದೀರಾ ನನ್ನ?
ಹಾ ಅಷ್ಟೊಂದ್ ಮೀಟ್ರ ನಿನ್ಗೆ?
ಹೌದು, ಏನೀಗ? ಆಹಾ, ಹ್ಮ್, ನಿಲ್ರಿ.
ಹ್ಮ್
ಯಾಕ್ರಿ ಲೇಟು? ನಿಮ್ಮನ್ನೇ ಕೇಳ್ತಾ ಇರೋದು.
ಎಲ್ಲಾದ್ರೂ ಬಿದ್ಯಾ?
ಆ
ತಲೆಗೆ ಪೆಟ್ಟು ಬಿದ್ದಿದ್ಯಾ ಅಂದೆ.
ಅಲ್ಲ ರೀ, ನಾನು
ಎಕ್ಸ್ಪ್ಲನೇಷನ್ ಬೇಕಾ? ಬಾರ್ಗ್ ಹೋಗಿದ್ದೆ, ಜೂಜಾಡ್ಕೊಂಡ್ ಬಂದೆ.
ಅಯ್ಯೋ ಅಯ್ಯೋ
ಇದೇ ಪ್ರಶ್ನೆ ಇನ್ನೊಂದ್ಸರ್ತಿ ರಿಪೀಟ್ ಆದ್ರೆ ನೀನು ಸೌತಿ ಮನೆಗೂ ಹೋಗ್ಬೇಕಾಗತ್ತೆ. ಏಯ್, ಏನೇ ಮುಖ ನೋಡ್ತಾ ನಿಂತಿದ್ಯಾ? ಹೋಗೆ, ಕೆಲ್ಸ ನೋಡೋಗೆ ಹೋಗೆ. ಬಂದ್ಲಿಲ್ಲಿ ತನಿಖೆ ಮಾಡೋಕೆ.
ಈ ಸಲ ನಾನು ಮ್ಯಾಥ್ಸ್ ಎಕ್ಸಾಮ್ ನಲ್ಲಿ ಡಿಸ್ಟಿಂಕ್ಷನ್ ಬಂದಿದ್ದೀನಿ ಗೊತ್ತಾ?
Is it? ಒಂದ್ ಸಿಂಪಲ್ ಲೆಕ್ಕ ಕೇಳ, one plus one is equal to one. ಹೇಗೆ?
One plus one is equal to one ಚಾನ್ಸೇ ಇಲ್ಲ.
ಯಾಕಿಲ್ಲ? ಇವಾಗ ನನ್ನೊಳಗೂ ನಿನ್ನೊಳಗೂ ಇರೋ ಎರಡು ಆತ್ಮ, ಎರಡು ಜೀವ, ಎರಡು ಮನ್ಸು ಸೇರಿದ್ರೆ ಎಷ್ಟಾಗತ್ತೆ ಹೇಳು? ಒಂದೇ ತಾನೆ?
ಹಾ,
ರಾಹುಲ್,
ಹಲೋ,
ನೀನ್ ಹೇಳು, ನೀನ್ ಮಾತಾಡು,
ಅಯ್ಯೋ ಒಂದ್ ನಿಮಿಷ ಇರಪ್ಪ ಫೋನ್ನ.
ಆಮೇಲೆ ಮಾಡ್ತೀನಿ dear.
oh okay, no problem, bye.
ಏನ್ರಿ ನಿಮ್ದು?
ಏನಿಲ್ಲ, ಇವಾಗ ನಮ್ಮಿಬ್ಬರಿಗೆ ರಿಲೇಶನ್ಶಿಪ್ ಇದೆ ಅನ್ಕೋ, ಅವಾಗ ನಾನು ನಿನಗೇನಾಗ್ತೀನಿ?
ಹ್ಮ್ ಮಾಮ.
ಹಾ, ತುಂಬಾ ಕೇವಲವಾಗಿಲ್ಲ. ಯಾಕೆ ಅಂಕಲ್ ಅಂತ ಕರಿಬಾರ್ದಾ?
Okay uncle.
Okay, ಈಗ ಅಂಕಲು ಮದುವೆ ಆಗೋ ಹುಡುಗಿ ನಿನಗೇನಾಗಬೇಕು?
ಹ್ಮ್ ಆಂಟಿ.
ಹಾ, ಆಂಟಿನ ಓಕೆ, ಅಡ್ಜಸ್ಟ್ ಮಾಡ್ಕೊಂತೀನಿ. ಈಗ ನಿಮ್ಮ ಆಂಟಿ ತುಂಬಾ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ರೆ ನೀನೇನ್ ಮಾಡ್ತೀಯಪ್ಪ?
ನಿಮ್ಮನ್ ಕಳಿಸ್ತೀನಿ.
ಲೇ, ನಾನು ಮೊದಲೇ ಔಟ್ ಆಫ್ ಆರ್ಡರ್ ಕಣೋ, ಅವಾಗೇನ್ ಮಾಡ್ತೀಯಾ?
ಆ ನೋಡಕ್ ಹಾಗೆ ಕಾಣಿಸ್ತಾ ಇದ್ದೀರಾ.
ಏ ಹಂಗೆಲ್ಲ ಮಾತಾಡ್ಬೇಡಪ್ಪ.
ಹೋಗ್ಲಿ, ನಮ್ಮ ಆಂಟಿಯಲ್ಲಿ.
ನೋಡಪ್ಪ, ಅಲ್ಲಿ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿಲ್ಲ, ಹೋಗಲು ಕಾಪಾಡು, ಹೋಗಲ್ಲ, ಹೋಗೋ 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 ಹೋಗಪ್ಪ.
ಓಕೆ.
ಏನು ಅಟೆಂಡ್ರ್ ಮಾಮ ಮಾತ್ರ ಬೇಕಾ? ಇವತ್ ನೈಟು ಹುಡುಗರನ್ನ ಕಳಿಸ್ಲಾ?
ಏಯ್ ಮಾಲಿಂಗ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋದೊಂದು ಕಲ್ತ್ಕೋ.
ಆ
ಸಾರಿ ಕೇಳೋ.
ಯಾಕೆ ಅವಳು ನಿನ್ ಪರ್ಸ್ನಲ್ಲ?
ನೀವು ಸ್ವಲ್ಪ ಹೋಗಿಮ್ಮ, ಹೋಗಿ. ಏಯ್, ಜಾಸ್ತಿ ನುಲಿಬೇಡ.
ಇಲ್ ಬೇಡ ಮಾಮು, ಕಲೀಜ ಇದ್ರೆ ಗ್ರೌಂಡ್ಗೆ ಬಾ, ಅಲ್ಲಿ ನೋಡ್ಕೋತೀನಿ ನಿನ್ನ. ಬಂದ್ರ. ಏ ಮಾಮು, ನಿನ್ ಪರ್ಫಾರ್ಮೆನ್ಸ್ ಒಬ್ನೇನಾ ಇಲ್ಲ ಗ್ರೂಪಾ?
ಕತ್ತೆ ಕಿರುಬ ಯಾವಾಗ್ಲೂ ಗುಂಪಾಗಿ ಬರೋದು, ಹುಲಿ ಯಾವತ್ತಿದ್ರು ಒಂಟಿನೇ.
ಚಾರ್ಜ್. ಹೋಗು ಮಾಮ ಹೋಗು, ಈ ಮಾಲಿಂಗಿನ ಕರೆನ್ಸಿ ಖಾಲಿ ಆಗಿದೆ, ವ್ಯಾಲಿಡಿಟಿ ಇನ್ನೂ ಇದೆ. ರೀಚಾರ್ಜ್ ಮಾಡಿಸ್ಬಿಟ್ಟು ಅವಾಗ ತಡ್ತೀನಿ ಹಪ್ಳನ. ಆ.